ನನ್ನ ಹುಡುಗಿ ಕನ್ನಡತಿ, ಸಹನೆ ಕರುಣೆ ಇವಳ ನೀತಿ.
Ishi, good morning. Appi.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಸೊ ಇದು ಬೆಳಿಗ್ಗೆ ವ್ಲಾಗು, ಇದು ಹೊಸ ವ್ಲಾಗು. ಆ ವ್ಲಾಗ್ ಒಂದು ಎಡಿಟ್ ಮಾಡಿ ಮುಗಿಸ್ಬಿಟ್ಟಿದ್ದೀನಿ. So finally we reached Ballari.
ತಡಿ, ಬಳ್ಳಾರಿ ಜಂಕ್ಷನ್ ಇದು ಬರುತ್ತಲ್ಲ, ಬೋರ್ಡ್ ಬರುತ್ತಲ್ಲ, ಅದ.
ಹಾಂ.
ಆಕ್ಚುಲಿ ಮದ್ವೆ ಇರೋದು ಇನ್ನು ತುಂಬಾ ದೂರ.
ಇನ್ನು
ನಾವೀಗ ಇಲ್ಲಿಂದ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ಬಸ್ಸಲ್ಲಿ ಹೋಗ್ಬೇಕಂತೆ.
ಇದು ಭಾರತೀಯ ಸ್ಟೇಟ್ ಬ್ಯಾಂಕ್. ವಿಡಿಯೋನೇ ಆನ್ ಮಾಡಿರ್ಲಿಲ್ಲ.
ಅವ್ನು ನಮ್ಮ ಪೆದ್ದ ಏನಪ್ಪ ಈಗ ನಿನ್ನ ಕತೆ?
ಪ್ರಸನ್ನ ಪ್ರಸನ್ನ
Point to be noted. So we are waiting bus guys. ಯಾವ ಬಸ್ ಅಪ್ಪಿ? ಸಿರಿಗೇರಿ ಬಸ್. ಸಿರಿಗೇರಿ ಬಸ್. ಹೋಗ್ಬಿಟ್ಟೆ. ನೀನು ಆಡ್ತಾ ಇರು ಹಂಗೆ, ಏನಿಲ್ಲ ಬಾ. ಯಾವುದೋ ಬೆಟ್ಟ ಕಾಣಿಸ್ತಾ ಇದೆ, ಗುಡ್ಡ.
ಬಂದಿರೋದು ಅಂತ.
ಇವಾಗ ಸಿರಿಗೇರಿ ಬಸ್ ಸ್ಟ್ಯಾಂಡಿಂದ ಇಳ್ಕೊಂಡು 200 to 300 metre ಅವ್ರದ್ದು ಮನೆ ಅಂತ ಹೋಗ್ತಾ ಇದ್ದೀವಿ.
metre.
ಹಾಂ, ಮಾಡ್ತೀನಿ ಬನ್ನಿ.
200 ಇಲ್ಲ 300 ಮೀಟರ್,
ಇಲ್ಲೇ ಹತ್ರ ಬನ್ನಿ.
ಒಂದ್ ಕಾಲ್ ಕಿಲೋಮೀಟರ್.
ನೀವು ಯಾವ ಊರಿಂದ ಬಂದಿರೋದು?
ನಾವು ಮಂಡ್ಯದವ್ರೆ, ಮಳವಳ್ಳಿ.
ಮಂಡ್ಯದವರಾ?
ಹ್ಞೂ, ಯಾಕೆ ಹೆಂಗ್ ಕಂಡನು?
ನೈಸ್.
ಮಳವಳ್ಳಿ, ಮಳವಳ್ಳಿ ಅವರು.
ಕೇಳ್ದೆ ಮಂಡ್ಯ.
ನಮ್ಮ ಜೊತೆ ಒಬ್ರು ಆರಡಿ ಇರುವಂತ ಒಬ್ರು ವ್ಯಕ್ತಿ ಇದ್ದಾರೆ.
ನಾನ್ ನೋಡಾಗ್ಲೇ ಗಾಬರಿ ಆಗಿ.
ಈ ಕಡೆ ತಿರುಗಿ ಬ್ರೋ.
ಮನುಷ್ಯ ಇವರು ಅಂತ ಅನ್ಕೊಂಡೆ ನಾನು.
ದರ್ಶನ್ ಈಗ ಬರ್ತೀರಲ್ವಾ?
ಮನುಷ್ಯ ಇವರು ಅನ್ನಿಸ್ಬಿಡ್ತು. ಯಾವ್ದು ಪಕ್ಷಿ ಉಲ್ಟಾ ಉಲ್ಟಾ ನಿಂತ್ಕೊಂಡಿರೋ.
ನಿಮ್ಗೆಲ್ಲ ಹೊಸ್ದಾ ಈ ಊರು?
ಇಲ್ಲ, ನಾವು ಒಂದ್ಸಲ ಬಂದಿದ್ದೀವಿ, ಅದಕ್ಕೆ ಕರ್ಕೊ ಹೋಗ್ತಿರೋದು.
ಬಂದಿದ್ರ ಇಲ್ಲಿಗೆ ಆಲ್ರೆಡಿ?
ಅದಕ್ಕೆ ದಾರಿ ಗೊತ್ತಿರೋದು.
ಹಂಗೆ.
ಕರೆಕ್ಟಾಗಿ ಒಂದು ವರ್ಷ.
ಏನಕ್ಕೆ ಬಂದಿದ್ರಿ?
ಮಂತ್ರಾಲಯ ಟ್ರಿಪ್ಪು.
ಮಂತ್ರಾಲಯ.
ಅವ್ರ ಮನೆ ಗಂಗಾವತಿ, ಹಂಪಿ.
ಯಾವಾಗಿಂದ ಫ್ರೆಂಡ್ಸು ನೀವು?
ನಾವು 2 ವರ್ಷದಿಂದ.
2 ವರ್ಷ.
ಇಂಟರ್ವ್ಯೂ ಮಾಡ್ದಂಗೆ ಮಾಡ್ತಾ ಇದ್ದೀರಾ?
ಅದಿಲ್ಲ, ಇಂಟರ್ವ್ಯೂ ಅಲ್ಲ.
ವ್ಲಾಗ್ ಮಾಡ್ತಾ ಇಲ್ಲ, ಇಂಟರ್ವ್ಯೂ ಮಾಡ್ತಾ ಇದ್ದೀರಾ?
ಏನ್ರಿ ಅದು ಮಾತಾಡೋದು?
We reach Prasanna Om. ಪ್ರಸನ್ನನೇ ಇಲ್ಲ, ಕರೀರಿ ಪ್ರಸನ್ನನ. ಹೇಗನ್ಸ್ತಿದೆ?
Finally reached the destination.
ಹಾ, ಎಲ್ರೋ ಪ್ರಸನ್ನ? ಕಾಲ್ ಮಾಡಿ.
ನೀ ಎಕ್ಸ್ಪೆಕ್ಟ್ ಮಾಡಬೇಡ, ಈಗ ಅವ್ನು ಬರ್ತಾನೆ ಅಂತ. ಅವ್ನು ಬಂದ್ಮೇಲೆ ವಿಡಿಯೋ ಆನ್ ಮಾಡೋದು.
ಏ, ಇಲ್ಲ, ಒಂದು ಎಕ್ಸ್ಪ್ರೆಷನ್ ನೋಡೋಣ ಅಪ್ಪಿ.
Welcome ಮಾಡಕ್ ಸಾಂಗ್ ಇದು.
ಕರೆಕ್ಟ್, ಚೆನ್ನಾಗಿದೆ ಸಾಂಗ್. ಇಲ್ಲೂ ಕಸದ ಗಾಡಿ ಬರುತ್ತೆ ಅಂತ ಊರಿಗೂ ನಂಗೆ ನಿಜವಾಗ್ಲೂ ಗೊತ್ತಾಗಿಲ್ಲ, ಗೊತ್ತಿರ್ಲಿಲ್ಲ, ಇವತ್ತೇ ಗೊತ್ತಾಗಿದ್ದು.
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಅಲ್ಲ, ಪ್ರಸನ್ನ, ನೀರೊಂದು ಒಬ್ರಿಗೆ ಹೇಳ್ಬಿಡು. ಅಲ್ಲ, ಸಿಲಿಂಡರ್ ನೀರ್ ಕಾಸಕ್ಕೊಂದು.
ವಿಡಿಯೋ ಟಕ್ ಅಂತ ಆಡ್ ಮಾಡ್ಬಿಡ್ತೀನಿ ನಾನು. ಏನಾದ್ರೂ ಮಾತಾಡಿ.
ನೀವು ವಾಯ್ಸ್ ಓವರ್ ಕೊಡಿ.
ಇಲ್ಲ.
ಆಕ್ಷನ್ ಒಂದು.
ಮುಂದ.
ಮುಂದೆ ಸ್ನಾನ ಮಾಡೋದು, ರೆಡಿ ಆಗೋದು.
ಡೋಲು ಎಲ್ಲ ಅಲ್ಲಿ ಬಂದು ಮಾತಾಡ್ಸ್ಲಿಕ್ಕಿಲ್ಲ ಇಲ್ಲಿ.
ಹ್ಞೂ, ಬಂದ್ ನೆಟ್ಟಿಗೆ ಮಾತಾಡ್ಸಿಲ್ಲ.
ಇನ್ನು ಚೆನ್ನಾಗಿತ್ತಪ್ಪ ಅಲ್ಲಿ ಒಂದ್
ಎಲ್ಲ.
ಏ, ಎಲ್ಲ ಖುಷಿ ಆಯ್ತು ಅಂತ ಆದ್ರೂ ಒಂದ್ ಮಾತು ಇತ್ತು ಇತ್ತು ಇತ್ತು.
3 to 4 seconds
ಇತ್ತು.
ನಮಗೆಲ್ಲ ಗೊತ್ತಾಗೋಯ್ತು.
ಪ್ರಸನ್ನಣ್ಣ, ಪ್ರಸನ್ನಣ್ಣ, ಓಯ್, ಹಾಯ್ ಮಾಡು.
ಮಾಡ್ಬೇಕಾ?
ಸ್ವಲ್ಪ ಬೇಗ ರೆಡಿ ಆಗ್ಬಿಟ್ರೆ.
ಆಯ್ತು. ಸೊ ಇವಾಗ ಅರ್ಶಿನ ಶಾಸ್ತ್ರ ಇದೆ.
Welcome to Chandana's vlog.
ಬಿಳಿ. Hi aunty.
Friends ಎಲ್ಲರೂ
ಹಾಯ್ ಮಾಡಿ ಎಲ್ಲ.
ಏ ಹಾಯ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಯೂಟ್ಯೂಬ್ ಚಾನಲ್ಗೆ, ನೀವೆಲ್ಲ ಬರ್ತೀರಾ.
ಆಯ್ತು.
Chandanagangaiah vlogs. Bye.
ಇವರೆಲ್ಲ ಚಂದ ಪ್ರಸನ್ನನ್ ರಿಲೇಟಿವ್ಸ್.
ಆಂಟಿ, ದೊಡ್ಡಮ್ಮ, ಆಂಟಿ.
ಓಕೆ.
ಪ್ರಸನ್ನನ್ ದೊಡ್ಡಮ್ಮ, ಚಿಕ್ಕಮ್ಮ, ಪ್ರಸನ್ನನ್ ತಂಗಿ.
ತಂಗಿ,
ಪ್ರಸನ್ನನ್ ಬಗ್ಗೆ ಏನಾದ್ರು ಹೇಳಿ.
ಹಾ, ಏನಾದ್ರು ಹೇಳಿ ಅವನ ಬಗ್ಗೆ ಹೇಳಿ
ಜಾಸ್ತಿ ಐತೆ ಹೇಳಕ್ಕೆ.
ಒಂದ್ ಹೇಳಿ ಏನಾದ್ರು.
ಏನಾದ್ರು. ಬಾಪಿ.
You want other chai? Tea ಕುಡಿತಾನಲ್ಲ ಅದೇ.
ಓ hi aunty.
ತಡಿ ಒನ್ ಮಿನಿಟ್.
ಮಮ್ಮಿ ದೊಡ್ಡಮ್ಮ, ಚಿಕ್ಕಮ್ಮ.
ಇದು ತಂಗಿ.
ಓಕೆ. ಬೆಳಿ
ಮದ್ವೆ ಮನೆ ವಾತಾವರಣ ಚೆನ್ನಾಗಿದೆ, ಎಲ್ಲ ರಿಲೇಟಿವ್ಸ್ ಬಂದ್ಬಿಟ್ಟಿದ್ದಾರೆ.
ಎಲ್ಲರೂ ಚೆನ್ನಾಗಿ ಮಾತಾಡ್ಸ್ತಿದ್ದಾರೆ.
ನಮ್ಮನ್ನೆಲ್ಲ ನೋಡ್ಬಿಟ್ಟು ಯಾವ್ದೋ ಊರಿಂದ ಬಂದಿದ್ದಾರೆ ಇವರು ಅನ್ನೋ ತರ ನೋಡ್ತಿದ್ದಾರೆ ನಮ್ಮನ್ನೆಲ್ಲ. ನೋಡ್ಬೇಕು ಮುಂದೆ ಇನ್ನ ಏನೇನಾಗತ್ತೆ ಅಂತ.
ಇವಾಗ ಬ್ರೇಕ್ಫಾಸ್ಟಿಗೆ ಹೋಗ್ಬೇಕು, ಅವರೆಲ್ಲ ಬರ್ತಿದ್ದಾರೆ.
ವೇಟಿಂಗ್. ಫ್ರೆಂಡ್ಸ್ ಇನ್ನ ರೆಡಿ ಆಗ್ತಿದ್ದಾರೆ.
ಅಷ್ಟೊತ್ತಿಗೆ ನಾವಿಲ್ಲಿ ಡೆಕೋರೇಷನ್ ಅಂತ ಕರೆದ್ರು.
ಫ್ರೆಂಡ್ಸ್ ಯಾವಾಗ್ಲೂ ಹುಡುಗಿರ್ ರೆಡಿ ಆಗೋದು ಲೇಟ್ ಅಲ್ವಾ, ಗೊತ್ತಲ್ವಾ?
ಆಬ್ವಿಯಸ್ಲಿ ಎಷ್ಟು ಟೈಮ್ ಕೊಟ್ಟರು ಸಾಕಾಗಲ್ಲ. ಅವಾಗಲೇ ಬಂದಿರಲಿಲ್ಲ ಇವರು, ಲೇಟ್ ಆಯಿತು. ಸೊ ಇವಾಗ ಬಂದಿದ್ದೀವಿ ನಾವು ಟಿಫನ್ಗೆ.
ಪ್ರಸನ್ನ
ನಮ್ಮ ಕಡೆ ಟಿಫನಿಗೆ ರೈಸ್ ಇರುತ್ತೆ ಯಾವಾಗಲೂ, ಬಟ್ ಇಲ್ಲಿ ಅವಲಕ್ಕಿ, ಸಾರಿ ಅವಲಕ್ಕಿ ಇಲ್ಲ, ಕಡಲೆಪುರಿನಲ್ಲಿ ಮಾಡಿರೋದು.
ಬೇಡ,
ಗ್ಲಾಸ್ ಅಲ್ಲ ಪ್ರಸನ್ನ, ಅದ್ರಾಗ ಪ್ರಸನ್ನ ಇಲ್ಲಿ ಇದು ಟೀ ಇದ್ರಾಗ ಕೊಡು.
ಇದ್ರ ಸಾಕಾಗಲ್ಲ ಅಲ್ಲ.
ಮಾತಾಡ್ಸು ಪ್ರಸನ್ನ, ಬೇಗ ಏನಾದರೂ ಕೇಳು. ಸೈಡ್ ಬಾ.
ಇವರು ನಮ್ಮಮ್ಮ.
ಓ ಮೈ ಗಾಡ್. ಏ ನಿಮ್ಮ ಅಪ್ಪನ ಇಂಟ್ರೊಡ್ಯೂಸ್ ಮಾಡು. ನಿಮ್ಮ ಅಪ್ಪ.
ನಮ್ಮಪ್ಪ ಹೊರಗೆಲ್ಲ ಇದೆ ನೋಡ್ರಿ, ಅಲ್ಲಿ ಕಾಣ್ತಾರೆ.
Selfie please. How cute. ನಿಮ್ಮ ಅಣ್ಣನೇ ಎಲ್ಲೂ ಹಾಕೊಂಡಿಲ್ಲ ಬಟ್ಟೆ, ಹಾಕೊಂಗಿಲ್ಲ.
ಅವನಿಗೆ ವೈಟ್.
ಫುಲ್ಲು ಹುಡುಗರೆಲ್ಲ ಇದೇ ಡ್ರೆಸ್ಸು, ಸೇಮ್ ಯೂನಿಫಾರ್ಮ್. ಆಯ್ತಾ?
ಇವರು ಬಿಜಾಪುರ, ಬಿಜಾಪುರ. ಇವರು ಕಾಡು, ಶಿವಮೊಗ್ಗ ಕಾಡು.
ಏ
ಅವರು ಮುತ್ತೈದೆ.
ಮೋಕ್ಷ ಮಂಗಳೂರು ಸಮುದ್ರ ಬೀಚ್.
ಉಡುಪಿ ಬಾರ್ ಗುಲ್ಬರ್ಗ, ಉಡುಪಿನಲ್ಲೇ ಈ ಕಡೆ
ಬೀದರ್, ಬೀದರ್.
ಬೀದರ್.
ಮರ್ತು ಬಿಟ್ಟು ಇವಾಗೆ.
ಬಿಜಾಪುರ. ಇವರು ಟ್ವಿನ್.
ನಾನು ನಾನು
ಇವರ ನೆಲಮಂಗ್ಲ.
ಏಯ್! ಮಂಡ್ಯ ನಾಗಮಂಗ್ಲ.
ಮಂಡ್ಯ ನಾಗಮಂಗಲ.
ನಾನು ಏನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಇವರು ಗಂಗಾವತಿ. ಇನ್ನೇ ನಮ್ಗೆ ಏನ್ಸಿಂದ ಹಿಡ್ಕೊಂಡು
ಹಾಯ್.
ನಮ್ಮ ನಾನಿಟ್ಟ ಹೆಸರು ದೀಕ್ಷಿತ್.
ನೀನ್ ಇಂಥದ್ ಕಟ್ಟಿಲ್ಲ ನೀನ್.
ಗರ್ಲ್ಸ್ ಥಿಂಗ್ಸ್.
ಬರ್ತಿದ್ದೀನಾ ಸ್ಫೂರ್ತಿ?
ಎಲ್ಲಿ ಕನ್ನಡಿ ನೋಡ್ತಾರೋ ಅಲ್ಲಿ ನಿಂತ್ಕೊಳ್ಳೋದಷ್ಟೇ ನಮಗೆ ಗೊತ್ತಿರೋದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಬಂದ್ಬಿಡ ಲಗ್ನ ಪತ್ರ ಕೊಡಕ್ ಹೋಗ್ತೇವೆ, ಊರ್ ನೋಡ್ಕೊಂಬರಂತೆ.
ಒಂದ್ ರೌಂಡ್ ಅಲ್ಲೇ ಹೋಗಿದ್ವಿ.
ನಿಮ್ ಪ್ರಸನ್ನಣ್ಣನ ಬಗ್ಗೆ ಏನಾದ್ರು ಕಂಪ್ಲೇಂಟ್ಸ್?
ಯಾವಾಗಲೂ ಬೇರೆಯವ್ರನ್ನ ಟೀಸ್ ಮಾಡ್ತಾನ ಮತ್ತು ಚುಚ್ತಾನ ಮತ್ತು ಬಡಿತಾನ.
ಬಡಿತಾನ? ಕರ್ಕೊಂಬ, ಅವನಿಗೆ ಹೊಡಿಯೋಣ ಎಲ್ಲರೂ ಸೇರ್ಕೊಂಡು.
ಹಿಂಗ ಹಿಂಗ ಹಿಂಗ.
ಏನು?
ಕನಕ ಮಹಾಲಕ್ಷ್ಮಿ.
ಕನಕ ಸಾಕು, ಕನಕ ಕರಿಯಕ್ಕೆ. ಏನಾಗ್ಬೇಕು? ಮಾವ ಆಗ್ಬೇಕಾ ಪ್ರಸನ್ನ? ಏನಾಗ್ಬೇಕು ನಿಂಗೆ?
ಮಾಮ.
ಅದೇ ಮಾಮ, ಮಾವ ಅಂದ್ಬಿಟ್ಟೆ, ಮಾಮ.
ಕೊಡಿ ಏನಾದ್ರು ಏನೋ ಮಾಡಿದ್ರಲ್ಲ ಅವಾಗ ಅದ್ ಮಾಡಿ.
ಫಸ್ಟ್ ಟೈಮ್ ನನಗೆ ಗ್ರೀನ್ ಕಲರ್ ನನ್ನ ಸೈಜ್ ಸಿಗ್ತಿದೆ.
ಕೆಳಗಡೆ ಹಂಗೆ ಬಿದ್ದಿದ್ದಂಗೆ ಜಾರಿ ಅದು.
ನೋಡ್ಕೊಂಡ್ರಿ ಸಿಳಿದು ತಕೊಂಡ್ರೆ ಮತ್ತೆ ಹಾಕ್ತಾನ.
ಕೆಳಗೆ ಕುಂತ್ಬಿಡ್ತೀನಿ.
ಮದ್ವೆ ಆದ್ಮೇಲೆ, ನನ್ ಮದ್ವೆ ಆದ್ಮೇಲೆ ಪರ್ಸ್ನಲಿ ಫಸ್ಟ್ ಒಂದ್ ಮದ್ವೆ ಅಟೆಂಡ್ ಮಾಡ್ತಿರೋದು. ಲೈಕ್
ಆಮೇಲೆ ಉತ್ತರ ಕರ್ನಾಟಕದ್ದು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಈ ಸ್ಟೈಲ್ ಮದ್ವೆ ಫಸ್ಟ್ ಟೈಮ್ ನೋಡ್ತಾ ಇರೋದು. ಅಂಡ್ ಇದು ನಂಗೊಂಥರ ಸಖತ್ ಖುಷಿ ಖುಷಿ ವೈಬ್ ಕೊಡ್ತಾ ಇದೆ.
ಅಲ್ಲ, ಏನೋ ಒಂಥರ ಅದು ಫ್ರೆಂಡ್ಸ್ ಜೊತೆ ಇರ್ತೀವಲ್ಲ ಜಾಸ್ತಿ.
ಒಂದು ಫ್ರೆಂಡ್ಸ್ ಜೊತೆ ಇರೋದಕ್ಕೆ, ಇನ್ನೊಂದು ನನ್ನ ಮದ್ವೆಲಿ ನಾನು ಇದನ್ನೆಲ್ಲ ಜಾಸ್ತಿ ನೋಡಿಲ್ಲ. ಸೊ ನನಗದು ಜಾಸ್ತಿ ಖುಷಿ ಆಗ್ತಿದೆ.
ರೆಕಾರ್ಡ್ ಆಗ್ತಿದೆ ತಾನೆ? ಆಗ್ತಿದೆ.
ಯಾ, ಕೋರ್ಸ್.
ಅಪ್ಪ ಹಿಂಗೆ ತಾನೆ?
ಹೇ ಕೊಚ್ಚೆ ಬೇಡ.
ಹೆಂಗ್ ಹೋಗೋದು? ಏ ಎಲ್ಲಾನು ಮಾಡಿದೀನಿ ಬನ್ರಪ್ಪ. ನಾವಂದ್ರೆ ಏನ್ ಅನ್ಕೊಂಡಿದ್ದೀರಾ ನೀವು?
ನನಗೆ ಹೋಗೋವರೆಗೂ ಬಳೆ ತೆಗಿಯಂಗಿಲ್ಲ.
ಹೌದಾ ಚಂದು? ನೀವ್ ಏನ್ ಬಿಡ್ರಮ್ಮ ಯೂಟ್ಯೂಬ್ ಮಂದಿ.
ಮಾಡ್ತಾ ಇರೋದು ಆಗ್ತಾ ಇರೋದು.
ಹಾ, ಏ ಇರೇ ಒಂದ್ ಸೆಕೆಂಡ್
ಇವಾಗ ನಾವು ದೇವಸ್ಥಾನದ ಹತ್ರ ಹೋಗ್ತಾ ಇದೀವಿ, ಅಲ್ಲೇನೋ ಶಾಸ್ತ್ರ ಇದೆ ಅಂತ ನೋಡ್ಕೊಂಡು ಹೆಂಗ್ ಮಾಡ್ತಾರೆ ಈ ಸೈಡು ಅಂತ ತೋರಿಸ್ತೀನಿ ನಮ್ಗೆ.
ಹೋ ಗಾಯ್ಸ್, ಏನೋ ಪೂಜೆ ಇದೆ ಅಂತೆ ದೇವಸ್ಥಾನದಲ್ಲಿ, ಹೋಗ್ತಾ ಇದೀವಿ.
ಏನ್ ಶ್ರಮ ಹಾಕೋ ಸಂಜೆ ಏನ್ ಪೂಜೆ ಅಂತ ಗೊತ್ತಿಲ್ಲ.
ಈಗ ಲಗ್ನ ಪತ್ರಿಕೆ ಪೂಜೆ ಅನ್ಸುತ್ತೆ.
ಹಾ ಕರೆಕ್ಟ್, ಲಗ್ನ ಪತ್ರಿಕೆ ಎತ್ಕೊಂಡು ಹೋದ್ರು.
ಏನೋ ಸಂಜೆ ಅಂಕಲ್ ಹೇಳ್ತಾ ಇದ್ರು ನಮ್ಮನ್ನ ಎಲ್ಲರ ಮನೆಗೂ ಲಗ್ನ ಪತ್ರಿಕೆ ಕೊಡಕ್ ಕರ್ಕೊಂಡ್ ಹೋಗ್ತಾರಂತೆ, ನೋಡ್ಬೇಕು.
ಅವ್ರ ಮದ್ವೆ ಹಿಂದಿನ ದಿನ ಕರೀತಾರಾ? ಓ ಮೈ ಗಾಡ್, ನಾವು ತುಂಬಾ ಬೇಗನೆ ಕೊಡ್ತೀವಿ.
ನಮ್ ಸೈಡು ಅಷ್ಟೇ ಕಣಪ್ಪ, ಮದ್ವೆ ಹಿಂದಿನ ದಿನನೇ ಊರ್ನೆಲ್ಲ ಕರೆಯೋದು.
ಊರವ್ರನ್ನ ಮಾತ್ರ, ಬೇರೆ ಕಡೆ ಎಲ್ಲ ಇನ್ವಿಟೇಷನ್ ಮುಂಚೆನೆ ಕೊಟ್ಟಿರ್ತಾರೆ.
ಅವಾಗ ಅದು ತಿಂಗಳಿಗಿಂತ ಮುಂಚೆನೆ ಕೊಟ್ಟಿರ್ತಾರೆ ದೇವಸ್ಥಾನ ತರ.
ಊರಲ್ಲಿ ನಮ್ಗೆ ಇನ್ವಿಟೇಷನ್ ಎಲ್ಲ ಕೊಡಲ್ಲ, ಹಂಗೆ ಹೋಗ್ಬಿಟ್ಟು ಕರಿತೀವಿ ನಾವು. ನಮ್ಮ ಸೈಡು, ಇವ್ರ ಸೈಡು ನಾವು ಹೋಗ್ತೀವಲ್ಲ, ತೋರಿಸ್ತೀವಿ ನಿಮಗೆ ಹೆಂಗೆ ಅಂತ.
ಹಾ ಗೈಸ್, ನಾವು
ವಾ, ಇದು ಒಂಥರ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಎಲ್ಲ ಡಿಫ್ರೆಂಟ್ ವೈಬ್.
ಗುಡಿ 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 ಅಂತಿದ್ದ ಫ್ರೆಂಡ್ಸ್, ನೋಡಿ ಗುಡಿ ಹೆಂಗಿದೆ.
ಇದೇನಾ ಶಿವನ್ ದೇವಸ್ಥಾನ?
ಹೌದು.
ನೈಸ್. ಇದು ಶಿವನ್ ದೇವರ. ಇಲ್ಲಿ ಲಗ್ನ ಪತ್ರಿಕೆ ಇಟ್ಟು ಪೂಜೆ ಮಾಡಿ ಹೋಗಿದ್ದಾರೆ. ರೌಂಡ್ ಬರ್ಲಿ ಸೃಷ್ಟಿ ನೀಟಾಗಿ. ಸೃಷ್ಟಿ ಸ್ವಲ್ಪ ಹಿಂದಕ್ಕೆ ತಕೊಳ್ಳಿ.
ಚೂರು ಹಿಂದೆ ತೆಗಿ.
ಹಾ.
ನೀನು ವಿಡಿಯೋ ಮಾಡೋದ್ರಲ್ಲಿ ಇದನ್ನ
ಬರ್ರಿ, ನೀವು ನಿಂತ್ಕೊಳ್ರಿ. ಫೋಟೋ ವಿಡಿಯೋ ಮಾಡಿ ಇವ್ರದೆಲ್ಲ.
ಇವರೆಲ್ಲ
ಸೂರ್ಯವಂಶದಲ್ಲಿ ಇರೋದೆಲ್ಲ ಇಷ್ಟೇ.
ಅಕ್ಕ ಅಡ ಚೊಂಬುಡ ಚೊಂಬುಡದು ಚೊಂಬುಡ ಅವ್ರಿಗೆ. ಅಕ್ಕ ಕೈ ಇಡ್ರಿ ಸ್ವಾಮಿ ಅವ್ರ ಮೇಲೆ. ಅಮ್ಮ ಇಲ್ಲಿ ನೋಡಿ.
ಹಾ ಹೋಗಪ್ಪ.
ಸ್ವಾಮಿ ಇನ್ನ ಡೌನ್ ಆಗ್ಬೇಕು, ಇನ್ನ ಡೌನ್ ಆಗ್ಬೇಕು. ಆ ರೈಟ್ ಒಂದೇ ಸಲ ಹಾಕ್ರಿ ಅಕ್ಕ. ಅಕ್ಕ ನೋಡಿ ಒಂದೇ ಸಲ ಹಾಕಿ.
ಇವ್ರ ಕಡೆ ಡಿಫ್ರೆಂಟ್ ಕಣೆ, ನಾವು ಮದ್ವೆ ಆಗೋವರೆಗೂ ಹೋಯ್ತೀವಿ.
ಅಡ ಬಕೆಟ್ ತಗೊಂಡು ಹಾಕೋಣ.
ಇರು, ಆಮೇಲೆ ಮಾತಾಡೋಣ ನಿಮ್ಗೆ.
ಬೇರೆನಾ?
ನಮ್ದು ಹೆಂಗೆ ಅಂದ್ರೆ ಮದ್ವೆ ಆಗ್ತಾರಲ್ಲ ಅವ್ರಿಗೆ ಈ ತರ ಎಲ್ಲ ಮಾಡ್ತೀವಿ.
ಇದೆಲ್ಲ ಮಾಡಲ್ವಾ ಅಕ್ಕ ಮಾಮ ಅವ್ರಿಗೆ?
ಅದೇ ಮದ್ವೆ ಇವಾಗ ಆಗ್ತಿರ್ ಇಲ್ಲ ಇಲ್ಲ ಬೇರೆಯವ್ರಿಗೆ.
ಈ ಚಟ್ ಹೊಡಿಯೋದು ಇದೆಲ್ಲ ಇಲ್ಲನಾ ಇದೆಲ್ಲ?
ಇದೇ ಎಂತಕ್ಕೆ ಹೆಂಗ್ ಮಾಡ್ತಾರೆ?
ಇದು ಮತ್ತೆ ಒಳಗ್ ಕೂತ್ಕೊಂಡು ನೀವು ಫೋನ್ ನೋಡ್ರೆ ಹೆಂಗ್ ಗೊತ್ತಾಗತ್ತೆ? ಅವ್ರಿಬ್ರು ಅಕ್ಕ ಮಾವ ಅಕ್ಕ ಅಂದ್ಬಿಟ್ಟು, ಅಂದ್ರೆ ಸ್ವಂತ ಅಲ್ಲ, ಚಿಕ್ಕಪ್ಪನ ಮಕ್ಕಳು. ಸ್ವಂತ ಇಲ್ಲ ಅಂದ್ರೆ ಚಿಕ್ಕಪ್ಪನ ಮಕ್ಕಳ ಜೊತೆ ಹೊಡಿಸ್ತಾರೆ. ಇದೆಲ್ಲ ಫಸ್ಟ್ ಹೊಡಿಬೇಕು ಮನೆ ಸುತ್ತ ಚಟ್ ಚಟ್ ಹೊಡಿಯೋದಂತಾರೆ.
ಯಾರು ಹೊಡಿತಾರೆ ಇದನ್ನ?
ಅಕ್ಕ ಮಾಮ ಅದು. ಓನ್ ಓನ್ ಸಿಸ್ಟರ್ ಇದ್ರೆ ಆಕ್ಚುಲಿ ಅವ್ರನ್ನೇ ಹೊಡ್ಸೋದು. ಇವ್ರಿಗೆ ಸಿಸ್ಟರ್ ಇಲ್ಲ, ಅವ್ರ ಇಬ್ರು ಬ್ರದರ್ಸ್ ಅಲ್ವಾ? ಸೊ ಅವ್ರ ಅಂಕಲ್ ಮಕ್ಳು ಯಾರಾದ್ರೂ ಇರ್ತಾರಲ್ಲ, ಅವ್ರು ಹೊಡಿಬೋದು. ಹಂಗಾಗಿ ಅವ್ರಿಬ್ಬರನ್ನ ಕರೆಸಿ ಗಂಡ ಹೆಂಡತಿದಿಂದ ಮನೆ ಸುತ್ತ ಹೊಡಿಸ್ತಾರೆ ಇದನ್ನ. ಇದು ಹೊಡ್ಸಿದವ್ರಿಗೆ ಅರ್ಶಿನ ಹಚ್ಚಿ ನೀರ್ ಹಾಕಿ ಅವ್ರಿಗೆ ಬಟ್ಟೆ ಕೊಡ್ತಾರೆ.
ಇದನ್ನ ಕೊಡೋದು ಬಟ್ಟೆ.
ರೈಟ್ ಅವ್ರಿಗೆ.
ಅಪ್ಪ.
ಅಮ್ಮ. ಹಾ ತಡಿ.
ಮೆಲ್ಲಗೆ ಹಾಕ್ರಿ, ಒಂದೇ
ಡೌನ್ ಆಗಮ್ಮ, ಡೌನ್ ಆಗಮ್ಮ, ಡೌನ್ ಆಗ್ರಿ. ಹಾಕಿ ಜೋರಾಗ ಹಾಕಣ, ಜೋರಾಗ ಹಾಕು.
ಒಂದ್ ಚಂದ್ರ ಹಾಕು, ಒಂದ್ ಸೂರ್ಯ ಹಾಕು. ಏನ್ ಒಂದ್ ಚಂದ್ರ ಮಾಡ್ರಿ, ಸೂರ್ಯ ಮಾಡ.
ನಾನು ಎಂತಕ್ಕೆ ಬಾಕ್ಸ್?
ಏನು ಬಸವಣ್ಣ ಹಾಕು, ಏನಾದ್ರು ಒಂದು ಹಾಕು.
ಮದುಮಕ್ಕಳು ಮಾಡಕ್ ಇದ್ರ ಮೇಲೆ ಕುಂದ್ರಿಸಿ ಅರಿಶಿನ ಹಚ್ಚಿ ಮದುಮಕ್ಕಳು
ಒಂದ್ ಹುಡುಗಿನ ಅವ್ರ ಮನೆ ಕೂರಿಸ್ತಾರೆ. ಚಿಕ್ಕ ಮಗ, ಚಿಕ್ಕ ಮಗ, ಹೆಣ್ಣು ಹುಡುಗಿ, ಚಿಕ್ಕ ಹೆಣ್ಣು ಹುಡುಗಿ ಒಂದು ಕೂರಿಸ್ತಾರೆ.
ಡಿಫರೆಂಟ್.
ಈ ಕಡೆಗೆಲ್ಲ, ಈ ಕಡೆಗೆಲ್ಲ. ಸೌಮ್ಯಕ್ಕ, ಸೌಮ್ಯ ತಡೆ ಆಂಟಿ, ಬರುತ್ತೆ ತಡಿ. ಇನ್ನೇನು ಸಮಯ ಸಮಯ ದೀಪ.
ನಮ್ಮ ಸ್ಟೈಲ್ ಅದು. ಪ್ರಸನ್ನ ಪ್ರಸನ್ನ.
ಸಮಯ ನಾನು ಅದಕ್ಕೆ ಅಲ್ಲಿ ಇಟ್ಬಿಡೋಣ ಓಸು ಅಂತ ಹೇಳಿದ್ದೆ ಅವಾಗ.
ಓ ಗಾಡ್,
ಅಯ್ಯೋ, ಇನ್ನು ಫುಲ್ ಎಲ್ಲರೂ ಹಚ್ತಾರೆ.
ಇನ್ನೂ ಸ್ವಲ್ಪ
ಇದೇ ಬೇಡ ನಿನಗೆ. Please please.
ಬೆಸಾಳತ್ತ ಬೇಡ. ಸೊಸೆ ಆಗಾರ ಕೂಡ್ತಾರೆ.
ಅಯ್ಯೋ.
ಸರಿ ಸರಿ.
ಕೈ ಹಿಡಿ ಕಕ್ಕ, ಕೈ ಹಿಡಿ ಹಂಗ.
ಸುಮ್ಮನಿರಪ್ಪಾಜಿ, ಹಂಗ್ ಮಾಡಬಾರ್ದು.
ಒಂದ್ ರೌಂಡ್.
ಒಂದ್ಸರಿ ನೋಡೋಣ ಹೆಂಗ್ ಕೂತಾವಳ ಅಂತ.
ಕಣ್ಣು. ಏ ಕಣ್ಣು ಕಣ್ಣು ಮೂಗು ಬಾಯಿ.
ಇಲ್ಲ ಇಲ್ಲ, ಅವ್ರ ಚಿತ್ತಿ ಬರ್ರಿ.
ಅವ್ರ ಅಣ್ಣ ಅವ್ರ ತೆಗೆದ್ಬಿಡಪ್ಪ. ಏ, ಹಚ್ಕೋಬೇಕು.
ಸ್ವಲ್ಪ ಆ ಕಡೆ ಇಟ್ಕೋ, ಕವರ್ ಆಗಿ ಅಷ್ಟೇ ಸಾಕು.
ಕಣ್ಣು ಮುಚ್ಬಿಡು.
ಅಲ್ಲೇ ಸೈಡ್ ಇಟ್ಕೊಂಬಿಡಿ ಅಷ್ಟೇ.
ಸ್ಮೈಲ್ ಮಾಡು ಮಾಮ, ಮಲ್ಲು ಮಾಮ.
ಪ್ರಸನ್ನ ಈಗಲೇ ಡಾಮಿನೇಟ್.
ಒಂದು ಆವಾಜ್ ಹಾಕಮ್ಮಿ ಅವನಿಗೆ ಪ್ರಸನ್ನ.
ಮ್ಯಾಗಿ, ಅಕ್ಕಿ ಮ್ಯಾಗಿ ಇಷ್ಟ. ಇಲ್ಲ, ನಿನ್ನೆ ಕೇಳಿದ್ಲು ಮ್ಯಾಗಿ ಮಾಡ್ಕೊಡ್ರಿ ಅಂತ.
ಪುಟ ಉಸಿರು ಬಿಡೆ, ನೀನು ಹಿಂಗೆ ಕೂತು ಬಿಟ್ಟಿದ್ದೆ. ಅಲ್ಲ, ನಮ್ಮ ಅಜ್ಜಿ ನೋಡಿ ಹೆಂಗ್ ಕೂತ್ಬಿಡೋದು.
ಅದು ಅದ್ರಾಗ ಅಡ್ಗೆ ಅಂತ.
ಆಯ್ತಾ? ಗೊತ್ತಾ? ರೆಡಿ? ಅಲ್ಲ, ಏನು ಅವ್ರವ್ರ ಫ್ರೆಂಡ್ ಬಂದ್ರ ಮೇಡಮ್ ಇಲ್ಲಿ ನೋಡಿ.
ಪ್ರಸನ್ನ ಥರ ಕಾಣಿಸ್ತಾನೆ ಇಲ್ಲ ಅವನು.
ಅವ್ರ ಫ್ರೆಂಡ್ ಅಂತ ಮಾಡ್ಕೊಂಡು ಹೋಗ್ತಾರೆ ಹೋಲ್. ಅಲ್ಲ, ಫೋಟೋ ಹಾಕತ್ತಕ ನೀರಾಗ ಅಕ್ಕ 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 ಲಾಸ್ಟ್ ಮಾಡೋದ್ರಿ.
3 ತಾಸು ಆತತ್ ನಿನ್ ಫೋಟೋ.
ಹಂಗ.
ಪಟ ಪಟ ತೆಗಲ್ ನೀನು.
ಎದ್ ಬಿಡ್ರಿ ನೀವು, ಎದ್ ಬಿಡ್ರಿ, ಆಯ್ತು ಬಿಡ್ರಿ. ಆಯ್ತು ಮುಗ್ತಾಳ್ರಿ ಮೇಡಮ್ ನೋಡಿ. Ready ready, okay.
ಹಚ್ಚಿರಪ್ಪಿ ಬಡ ಬಡ ಯಾರ್ಯಾರು ಬಂದಿರ ಎಲ್ಲರೂ ಹಚ್ಚಿರಿ. ಅವರೆಲ್ಲ ಹುಡುಗರು ಕರಿ ಫಸ್ಟ್, ಅವ್ರು ಮುಗಿಸ್ಕೊಂಡು ಹೋಗ್ಬಿಡ್ಲಿ, ಊಟಕ್ಕೆ ಹೋಗ್ತಾರ ಅವ್ರು.
ಬ್ರದರ್.
ಇಲ್ಲಿ ನೋಡ್ರಿ.
Okay, ready.
ಎದ್ದೇಳ್ರಿ ನೀವು.
ಚೂರು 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 ಹಾಗೆ ಹಾಗೆ.
Okay sir.
ಅವ್ರ ಪಾಪ ನೋಡಿ.
ರೈಟ್, ಓಕೆ. ನೋಡಿ, ಫೇಸ್ ಇಟ್ಕೋಬೇಕು. ಅವ್ರು ಕಾಣ್ತಿಲ್ಲ, ಫೇಸ್ ಕಾಣ್ತಿಲ್ಲ. Ready ready ready, camera. Okay madam.
Fast fast fast.
ಹಾಗೆ.
ರೀ.
ಈಗ ಕೂತ್ಕರಮ್ಮ ಅಂದ್ರೆ ಹೆಂಗ ಕೂತ್ಕೊಂತಾರೆ ಎಲ್ಲರೂ.
ಅವರು ಫ್ಲೆಕ್ಸಿಬಲ್ ಆಗಿ ಕೂತ್ಕೊಂಡಾರೆ, ಎಲ್ಲ ದಪ್ಪ ದಪ್ಪ ಹತ್ರ.
ನೀನು ಪಿಕ್ಕಿ ಅಂತ.
ರೆಡಿ.
ಎಲ್ಲ ಎಲ್ಲ ಸೈಡ್.
ಸಿಸ್ಟರ್, ನೋಡಿ ನೋಡಿ, ಚಿನ್ನ ಇಲ್ಲಿ ಬಿಡ, ಅದು ಬಿಡ, ಅದು ಬಿಡ, ಅದೇನು ಮಾಡ್ತೀವಿ ಬಿಡು. ಓಕೆ.
ಎಲ್ಲ ಸೈಡ್ಗೆ ಕೆಳಗಡೆ ಇಟ್ಟು.
ರೈಟ್ ಮಾ, ಓಕೆ ಡನ್. ಓಕೆ ರೆಡಿ ನೋಡಿ. Wait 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 wait, ನೋಡಿ. ಓಕೆ ಮೇಡಮ್, ಕಣ್ಣು ಮುಚ್ಬಿಡಿ. ಟಚ್ ಅಪ್ ಕೊಡ್ರಿ ಇಲ್ಲಿ ಈಗ. ಹಲೋ, ಹಂಗ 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 ಸ್ವಲ್ಪ ಟರ್ನ್ ಆಗ್ಬೇಕು. देखो इधर देखो माँ, ಬಿಡೋ ಬಿಡೋ. ರೆಡಿ, ಓಕೆ.
Video video video. ಎಲ್ಲಿದ್ದೀರಾ ಎಲ್ಲ ಎಲ್ಲ ಎಲ್ಲ? ಏನ್ ಕಾಣಿಸ್ತೈತೆ ನನಗಂತೂ ಗೊತ್ತಾಯ್ತಲ್ಲ ಬಿಸಿಲು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೋಗಿ ಫುಲ್ ಸುಸ್ತಾಗಿ ಹೋಗ್ಬಿಟ್ವಿ ಗಾಯ್ಸ್.
ಅರ್ಶಿನ ಶಾಸ್ತ್ರ ಮುಗೀತು.
ಎಲ್ಲ ಮೆತ್ ಮೆತ್ತಿಟ್ಟಿದ್ದಾರೆ ನೋಡಿ ನನ್ನ ಫ್ರೆಂಡ್ಸು. ಏನು ಹೇಳಬೇಕು ಗೊತ್ತಾಗ್ತಿಲ್ಲ ಅವ್ರಿಗೆ.
ಬಟ್
ಹಿಂದೆ ಯಾರೋ ಅದು?
ಚೆನ್ನಾಗಿ ಕಾಣಿಸ್ತಿದೆ ಕ್ಯೂಟಾಗಿ. ಫೋಟೋಸ್ ಎಲ್ಲ ಚೆನ್ನಾಗಿ ಬಂತು.
ಬಟ್ ಒಳ್ಳೆ ಮೆಮೊರಿ ಮಾತ್ರ.
ಇವಾಗ ನಾವು ಮಂತ್ರಾಲಯಕ್ಕೆ ಹೋಗೋಕ್ಕೆ ರೆಡಿ ಆಗಬೇಕು.
ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ರೆಡಿ ಹೋಗ್ತಿದೀವಿ.
ಸೊ ಮಂತ್ರಾಲಯ ಇನ್ನೊಂದು ವ್ಲಾಗು ಮಂತ್ರಾಲಯದು ಬೇರೆದು, ಇದು ತುಂಬ ಆಗೋ.
ಆಮೇಲೆ ಸಿಗ್ತೀವಿ ಗಾಯ್ಸ್, ಬಾಯ್.
ಸಾರಿ ಬಾ. ಇದು ಸ್ಫೂರ್ತಿ ಅಂತ.
ಸ್ಫೂರ್ತಿ ಅಂತ ಅಲ್ಲ, ಸ್ಫೂರ್ತಿ.
ಸ್ಫೂರ್ತಿನೇ. ಬಾಯ್. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆಮೇಲೆ
ಮಂತ್ರಾಲಯದ್ದು ಸಪ್ರೇಟಾಗಿ ಮಾಡ್ತೀವಿ, ಅಲ್ಲಿ ಸಿಗೋಣ guys, bye bye.
Colour colour T shirt ಹಾಕಿರೋರೆಲ್ಲ ಎದ್ದು ಬೇಗ ರೆಡಿ ಆದರೆ ದೇವಸ್ಥಾನಕ್ಕೆ ಬೇಗ ಹೋಗಿ ರಿಸೆಪ್ಷನ್ ಅಷ್ಟರಲ್ಲಿ ಬೇಗ ವಾಪಸ್ ಬರ್ಬೋದು. ಇಲ್ಲಾಂದರೆ ಹೋಗೋದು ಬರೋದು ಲೇಟ್ ಆಗುತ್ತೆ.